ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್. Welcome to Geetha Ninganagoud YouTube channel. ಮತ್ತೊಂದು ಸರ್ಕಾರಿ ಯೋಜನೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಹಾಗಾದರೆ ನಾನು ನಿನ್ನೆ ಗಂಗಾ ಕಲ್ಯಾಣ ಆಗಿರ್ಬೋದು, ಆಮೇಲೆ ಸ್ವಾವಲಂಬಿ ಸಾರಥಿ ಯೋಜನೆ ಬಗ್ಗೆ ವಿವರವಾಗಿ ಹೇಳ್ಕೊಟ್ಟೇನೆ. ಸೊ ನೆಕ್ಸ್ಟು ಇನ್ನೊಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಅಂತಕ್ಕಂಥದ್ದು. ನೋಡ್ರಿ, ನಾವು ಓನ್ ಬಿಸ್ನೆಸ್ಸನ್ನು ಮಾಡಬೇಕಾದ್ರೆ ಎಲ್ರಿಗೂ ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕಾಗಿ ಇವತ್ತಿನ ದಿನ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರ್ತಕ್ಕಂಥದ್ದು. ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಹೇಳಿದ್ರೆ ನಾವು ಟೆಂತಿಂದನೇ ನಾವೇನು ಮಾಡಬೇಕು, ಪ್ರಯತ್ನವನ್ನು ಪಟ್ಟಿರಬೇಕು. ಸೊ ಅದ್ರ ಜೊತೆಗೆ ಒನ್ ಪರ್ಸೆಂಟ್ ಲಕ್ಕೂ ಸಹಿತ ಇರಬೇಕು. ಅಂದಾಗ ಮಾತ್ರ ನಾವು ಗೌರ್ಮೆಂಟ್ ಜಾಬನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ನಮ್ಮ ಒಂದು ಲೈಫನ್ನು ಲೀಡ್ ಮಾಡಲಿಕ್ಕೆ ಸ್ವಂತ ಬಿಸ್ನೆಸ್ಸನ್ನು ಕಂಡುಕೊಳ್ಬೇಕಾಗ್ತೈತಿ. ಹಾಗಾದರೆ ಸ್ವಂತ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಓನಾಗಿ ನಾವು ಬಜೆಟನ್ನು ಹಾಕ್ಕೊಂಡು ಲಾಸ್ ಆಗಿ ಕೈ ಸುಟ್ಕೊಂಡು ಮತ್ತು ಯಾವುದೋ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಮನಸ್ಸಿಲ್ಲದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಆಗಿಬಿಟ್ಟಿರ್ತೇವೆ. ಸೊ ಅಂಥ ಸಂದರ್ಭದಲ್ಲಿ ಸರ್ಕಾರ ಕೆಲವೊಂದಿಷ್ಟು ಯೋಜನೆಗಳ ಮೂಲಕ ನಮಗೇನು ಮಾಡ್ತೈತೆ, ಧನ ಸಹಾಯವನ್ನು ಕೊಡೋದ್ರ ಮೂಲಕ ಇಲ್ಲಿ ಸ್ವಾವಲಂಬನೆಯಾಗಿ ಜೀವನ ನಡೆಸ್ರಿ ಅಂತಕ್ಕಂಥ ಯೋಜನೆಗಳನ್ನು ಕೊಟ್ಟಿರ್ತೈತಿ. ಸೊ ಹಿಂದುಳಿದ ವರ್ಗಗಳಿಗೆ ಕೆಲವೊಂದಿಷ್ಟು ಯೋಜನೆಗಳನ್ನು ಭಾಳ ಒಳ್ಳೆ ರೀತಿಯಲ್ಲಿ ನಮ್ಗೆ ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ಮೂಲಕ ದುಡ್ಡನ್ನು ಕೊಟ್ಟು ನಾವೇನು ಮಾಡ್ಬೋದು, ಆ ಒಂದು ದುಡ್ಡಿನಿಂದ ಸ್ವಂತ ವ್ಯಾಪಾರವನ್ನು ಪ್ರಾರಂಭಿಸಿ ಅಷ್ಟಿಷ್ಟು ಪ್ರಾಫಿಟನ್ನು ಮಾಡಿಕೊಂಡು ನಾವು ಸಹಿತ ಲೈಫಲ್ಲಿ ಮುಂದೆ ಬರಲಿಕ್ಕೆ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಸೊ ಅದರಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ. ಹಾಗಾದ್ರೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ, ಸ್ವಂತ ಬಿಸ್ನೆಸ್ಸನ್ನು ಮಾಡಲಿಕ್ಕೆ, ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಯಾವ ರೀತಿ ನಮಗೆ ಸಹಾಯವನ್ನು ಕೊಡ್ತೈತಿ, ನಾವು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ದಾಖಲೆಗಳನ್ನು ಯಾವ ರೀತಿ ಒದಗಿಸಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಹಾಗಾದರೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು, ಹಿಂದುಳಿದ ವರ್ಗಗಳು. ನಾನು ಮೊದಲೇ ಹೇಳಿದ ಹಾಗೆ ಹಿಂದುಳಿದ ವರ್ಗಗಳ ಒಂದು ಅಭಿವೃದ್ಧಿ ನಿಗಮಗಳಿಂದ ಮಾತ್ರ ಇದನ್ನು ಕರೆಯಲ್ಪಟ್ಟಿದ್ದಾರೆ. ಸೊ ಹಿಂದುಳಿದ ವರ್ಗಗಳಂದರೆ ಪ್ರವರ್ಗ ಒಂದು, ಟು ಎ, ಆಮೇಲೆ third A and third B, ಈ ಒಂದು ವರ್ಗಗಳು ಈ ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೋದು. ಸೊ ಇಲ್ಲಿ ವಯೋಮಿತಿ ಎಷ್ಟು ಅಂತೇಳಿ ಹದಿನೆಂಟರಿಂದ ಐವತ್ತೈದು ವರ್ಷ. ನೋಡ್ರಿ, ಸ್ವಯಂ ಉದ್ಯೋಗ ನೇರ ಸಾಲ ಏನು ಪಡೆದುಕೊಳ್ಳಿಕ್ಕೆ ಕನಿಷ್ಠ ಹದಿನೆಂಟರಿಂದ ಐವತ್ತೈದು ವರ್ಷ ಆಗಿರಬೇಕು. ವಿದ್ಯಾರ್ಹತೆ ಕನಿಷ್ಠ ಏಳು, ಗರಿಷ್ಠ ಹತ್ತನೇ ತರಗತಿ, ಕನಿಷ್ಠ ಏಳು, ಗರಿಷ್ಠ ಹತ್ತನೇ ತರಗತಿ, ಏಳರಿಂದ ಹತ್ತನೇ ತರಗತಿಯನ್ನು ನಾವು ವ್ಯಾಸಂಗ ಮಾಡಿರಬೇಕು. ಇನ್ನು ಸಾಲದ ವಿವರ ನೋಡ್ರಿ, ಈ ಒಂದು ಸ್ವಂತ ಬಿಸ್ನೆಸ್ಸನ್ನು ಪ ಮಾಡಲಿಕ್ಕೆ ವಿದ್ಯಾರ್ಹತೆ ಅವಶ್ಯಕತೆ ಇರೋದಿಲ್ಲ. ಆದರೂ ಸಹಿತ ಮಿನಿಮಮ್ ಕ್ವಾಲಿಫಿಕೇಷನ್ ಸೆವೆಂತಿಂದ ಇಟ್ಟಿದ್ದಾರೆ ಅವರು. ಸೊ ಗರಿಷ್ಠ ಕಾಲಿ ಕ್ವಾಲಿಫಿಕೇಷನ್ ಅಂತಂದ್ರೆ ಹತ್ತನೇ ತರಗತಿ. ಸೊ ಆಲ್ಮೋಸ್ಟ್ ಎಲ್ಲರದ್ದು ಆಗಿರ್ತೈತಿ. ಎಲ್ಲರೂ ಸಹಿತ ಬ್ಯಾಕ್ವರ್ಡ್ ಕ್ಲಾಸಸ್ ಅವರು ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೋದು. ಇನ್ನು ಸಾಲದ ವಿವರ ಯಾವ ರೀತಿ ಎಷ್ಟು ಸಾಲವನ್ನು ಕೊಡ್ತಾರೆ, ಹಾಗಾದ್ರೆ ನಮ್ಗೆ ಸಿಗ್ತಕ್ಕಂಥ ಲಾಭ ಏನು ಅಂತ ಹೇಳಿದ್ರೆ, ಇಲ್ಲಿ ಘಟಕ ವೆಚ್ಚ ಒಂದು ಲಕ್ಷ ರೂಪಾಯಿ ಇತ್ತು, ಎರಡು ಲಕ್ಷ ರೂಪಾಯಿ ಇತ್ತು ಅಂತ ಹೇಳಿದ್ರೆ ಸಹಾಯಧನ ನಮ್ಗೆ ಏನು ಮಾಡ್ತಾರೆ ಅಂದರೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ. ಹಾಗಾದ್ರೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಕೊಟ್ಟರೆ ಎಂಬತ್ತು <coughs> ನೋಡ್ರಿ, ಇಲ್ಲಿ ಘಟಕ ವೆಚ್ಚ ಇದು ಒಂದು ಲಕ್ಷ ಇತ್ತು ಅಂತ ಹೇಳಿದ್ರೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೊಡ್ತಕ್ಕಂಥದ್ದು. ನೋಡ್ರಿ, ಕ್ಲಿಯರ್ ಆಗಿ ತಿಳ್ಕೊಡ್ರಿ. ನೆಕ್ಸ್ಟು ಎರಡು ಲಕ್ಷದ ಮೊತ್ತ ಘಟಕ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಒಂದು ಮೂವತ್ತು ಸಾವಿರ ರೂಪಾಯಿಯನ್ನು ನಮ್ಗೆ ಸಹಾಯ ಹಸ್ತವಾಗಿ ಕೊಡ್ತಕ್ಕಂಥದ್ದು. ಅಂದರೆ ಒಂದು ಲಕ್ಷದೊಳಗೆ ಒಂದು ಟೂ ಏನಪ್ಪ ಅಂದರೆ ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಏನಾಯಿತು ಇಲ್ಲಿ ಸಹಾಯಧನ ಸಿಗ್ತೈತಿ. ಇನ್ನು ಏಯ್ಟಿ ಪರ್ಸೆಂಟ್ ನಾವು ರಿಟರ್ನ್ ಗೌರ್ಮೆಂಟಿಗೆ ಕಟ್ಟಬೇಕಾಗ್ತೈತಿ. ಇನ್ನು ಸಾಲದ ಮೊತ್ತ ಎಂಬತ್ತು ಸಾವಿರ ರೂಪಾಯಿ ಇಲ್ಲಿ ಅಂತಂದ್ರೆ ಒಂದು ಎಪ್ಪತ್ತು. ಸೊ ಈ ರೀತಿ ಏನಾಗ್ತೈತಿ ಅಂತ ಹೇಳಿದ್ರೆ ಒಂದು ಏನಪ್ಪ ಅಂದ್ರೆ ಗರಿಷ್ಠ ಮೊತ್ತದ ಮೊತ್ತದಲ್ಲಿ ಈ ಒಂದು ಸಹಾಯಧನವನ್ನು ಲೆಸ್ ಮಾಡಿದಾಗ ಉಳಿದಿರ್ತಕ್ಕಂಥ ನಾವು ಆ್ಯಸ್ ಎ ಲೋನಾಗಿ ಕಟ್ಟಬೇಕಾಗ್ತೈತಿ. ಆದರೂ ಸಹಿತ ಭಾಳ ಹೆಲ್ಪ್ ಆದಂಗೆ ಆಗ್ತೈತಿ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲೆಗಳನ್ನು ನಾವು ಕೊಟ್ಟಬೇಕು ಅಂತಂದ್ರೆ ಇಲ್ಲಿ ನೋಡ್ರಿ, ಅರ್ಜಿದಾರರ ಆಧಾರ್ ಕಾರ್ಡ್, ಕಾಮನ್ ಆಗಿ ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಶೈಕ್ಷಣಿಕ ಅಂಕಪಟ್ಟಿ, ಬ್ಯಾಂಕ್ ಖಾತೆ, ರೇಷನ್ ಕಾರ್ಡ್ ಸಂಖ್ಯೆ, ನಿಮ್ಮ ಇವೆಲ್ಲವೂ ಕಾಮನ್ ಆಗಿ ಎಲ್ಲರ ಕಡೆ ಇರ್ತಾವು. ಸೊ ಇವೆಲ್ಲವನ್ನು ಸಬ್ಮಿಟ್ ಮಾಡಿದರೆ ನಾವು ಅರ್ಜಿ ಸಲ್ಲಿಕ್ಕೆ ಅರ್ಹರಾಗ್ತೀವಿ ಅಂಥೇಳಿ. ಇನ್ನು ಯಾವೆಲ್ಲ ನಿಗಮದಿಂದ ಈ ನೇರ ಸಾಲಕ್ಕೆ ಅರ್ಜಿಯನ್ನು ಕರೆದಿದ್ದಾರೆ, ಹಾಗಾದರೆ ಯಾವ್ಯಾವ ನಿಗಮಗಳು ನಮ್ಗೆ ಸಹಾಯ ಮಾಡಲಿಕ್ಕೆ ರೆಡಿಯಾಗಿದ್ದಾವು ಅಂತ ಹೇಳಿದ್ರೆ ವೀರಶೈವ ಲಿಂಗಾಯತ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಸೇಮ್ ಮರಾಠ ನಿಗಮ, ವಿಶ್ವಕರ್ತ ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ, ಅಂಬಿಗರ ಚೌಡಯ್ಯ, ಸವಿತಾ ಸಮಾಜ, ಅಲಮಾರಿ, ಇನ್ನು ಒಕ್ಕಲಿಗ ಅಭಿವೃದ್ಧಿ ನಿಗಮ ನಿಗಮ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಇವೆಲ್ಲ ನಿಗಮಗಳು ಏನು ಮಾಡ್ತಾವೆ ಅಂದ್ರೆ ಈ ಒಂದು ಬ್ಯಾಕ್ಲಾಗ್ ಬ್ಯಾಕ್ಲಾಗ್ ಕ್ಲಾಸಸ್ಸಿಗೆ ಹೆಲ್ಪ್ ಆಗಲಿ ಅಂತೇಳಿ ಕೆಲವೊಂದಿಷ್ಟು ಯೋಜನೆಗಳನ್ನು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಇವು ಸಹಿತ ಎಲ್ಲ ಸಬ್ಸಿಡಿ ಇರ್ತಕ್ಕಂಥದ್ದು. ಸೊ ನೀವು ಈ ಒಂದು ಏನಪ್ಪ ಅಂತಂದ್ರೆ ಯೋಜನೆಯ ಸದುಪಯೋಗವನ್ನು ಪಡೆದುಕೊಂಡು ಸ್ವಂತ ದುಡಿಮೆಯನ್ನು ಮಾಡ್ತಕ್ಕಂಥದ್ದು. ನೋಡ್ರಿ, ಕಿರಾಣಿ ಶಾಪ್ ಆಗಿರ್ಬೋದು, ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಚಾಟ್ಸ್ ಬಿಸ್ನೆಸ್ ಆಗಿರ್ಬೋದು, ಸಣ್ಣ ಪುಟ್ಟ ಹಣ್ಣಿನ ಅಂಗಡಿಗಳಾಗಿರ್ಬೋದು, ಇಂಥವೆಲ್ಲ ಮಾಡಲಿಕ್ಕೆ ಬುಕ್ ಸ್ಟಾಲ್ ಆಗಿರ್ಬೋದು, ಜೆರಾಕ್ಸ್ ಸೆಂಟರ್ ಆಗಿರ್ಬೋದು. ನೋಡ್ರಿ, ಇವೆಲ್ಲವನ್ನು ನೀವು ಮಾಡಲಿಕ್ಕೆ ಇಂಥ ಒಂದು ಸಹಾಯಧನವನ್ನು ಪಡೆದುಕೊಂಡು ಇಲ್ಲೇನು ಮಾಡ್ಬೋದು, ಸೌಲಭ್ಯವನ್ನು ಪಡೆದುಕೊಳ್ಬೋದು ಅಂತಕ್ಕಂಥದ್ದನ್ನು ಹೇಳ್ಬೋದು. ಸೊ ಮತ್ತು ಮತ್ತೊಂದು ಇಂಥ ಒಂದು ವಿಷಯದ ಬಗ್ಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಒಳಗೆ ಹಾಕ್ರಿ, ಕ್ಲಿಯರ್ ಮಾಡೋಣ. ಓಕೆ, ನಮಸ್ತೆ, ಟೇಕ್ ಕೇರ್, ಬಾಯ್.